ಗವರ್ನರ್ ಇವತ್ತು ಇಪ್ಪತ್ತ ಇವತ್ತು ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ನಿಮ್ಹಾನ್ಸ್ ಕನ್ವೆನ್ಷನಲ್ಲಿ ನಮ್ಮ ಜಿಲ್ಲೆಯ ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ಸಮ್ಮಿಲನವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾವು ಸುಮಾರು ಒಂದು ನಲವತ್ತು ಲಕ್ಷಷ್ಟು ಸರ್ವಿಸ್ ಆಕ್ಟಿವಿಟೀಸ್ ಕೂಡ ಮಾಡಿದ್ದೀವಿ. ಆ ಒಂದು ಕ್ಯಾಬಿನೆಟ್ ಇನ್ಸ್ಟಾಲೇಷನ್ ನಮ್ಮ ಪಾಸ್ಟ್ ಇಂಟರ್ನ್ಯಾಷನಲ್ ಡೈರೆಕ್ಟರ್ ವಿಜಯಕುಮಾರ್ ರಾಜು ಅವರು ಬಂದು ಅದನ್ನು ಇನ್ಸ್ಟಾಲೇಷನ್ ನಮ್ಮ first vice district, second vice ಮತ್ತು ಎಲ್ಲ ಕ್ಯಾಬಿನೆಟ್ ಆಫೀಸರ್ಗೆ ಇನ್ಸ್ಟಾಲೇಷನ್ ಕೂಡ ಮಾಡಿದ್ದಾರೆ. ಸೊ ನಮ್ಮ ಲಯನಿಸಮ್ ಸುಮಾರು ಎರಡು ಸಾವಿರದ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಪ್ರಾರಂಭವಾಗಿ ಸುಮಾರು ನೂರ ಆರು ವರ್ಷಗಳಿಂದ ಈಗ ನೂರ ಏಳು ವರ್ಷ ತುಂಬಿ ಸುಮಾರು ನೂ ನೂರ ಇನ್ನೂರ ಹತ್ತು ದೇಶಗಳಲ್ಲಿ ಅತ್ಯಂತ ದೊಡ್ಡ ಸೇವಾ ಸಂಸ್ಥೆ ಫಲ ಫಲಕಾರಿಯಾಗಿ ದುಡಿದಿದೆ. ಈ ಸಂಸ್ಥೆ ನಮ್ಮ ಅನೇಕ ಸಮಾಜಮುಖಿ ಸೇವಾ ಕಾರ್ಯಗಳನ್ನು ಕೂಡ ಮಾಡ್ತೀವಿ. ಇವತ್ತು ನಾವು ಅದೇ ಸೇವೆಗಳನ್ನು ಕೂಡ ಮಾಡ್ಕೊತ ಬರ್ತಾ ಇದ್ದೀವಿ. ಇವತ್ತು ನಾವು ಈ ಸಮ್ಮೇಳನವನ್ನು ಬಹಳ ಅದ್ಧೂರಿಯಾಗಿ ಮತ್ತು ಅದ್ಭುತವಾಗಿ ಮತ್ತು ನಡೆಸಿದ್ದೇವೆ ಅಂತ ನಾನು
ಎಷ್ಟು ಜನಕ್ಕೆ ಲ್ಯಾಪ್ಟಾಪ್ ಕೊಟ್ರಿ ಸರ್ ಇವತ್ತು?
ಸರ್, ಇವತ್ತು ನಾವು ಹದಿಮೂರು ಜನಕ್ಕೆ ಲ್ಯಾಪ್ಟಾಪ್ ಕೊಟ್ರಿ. ಸೊ ನಲವತ್ತೆರಡು ಜನಕ್ಕೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಆಮೇಲೆ ಒಂದು ಸಾವಿರ ಟ್ರೀ ಪ್ಲಾಂಟರ್ಸ್ ಕೊಟ್ಟಿದ್ದೀವಿ, ನೂರು ರೈಸ್ ಬ್ಯಾಗ್ ಕೊಟ್ಟಿದ್ದೀವಿ, ಮತ್ತು ನೂರು ಇನ್ನೂರು ಕ್ಯಾನ್ಸರ್ ಹಾಸ್ಪಿಟಲ್ಗೆ ವಾಟರ್ can ಕೊಟ್ಟಿದ್ದೀವಿ. ಹಂಗರ್ ರಿಲೀಫ್ ಹಂಗರ್ ರಿಲೀಫು ಹತ್ತು ಲಕ್ಷ ಕೊಟ್ಟಿದ್ದೀವಿ. ಕೆ ಸಿ ಜನರಲ್ ಹಾಸ್ಪಿಟಲ್ಲಿ ನಮ್ಮದು ಪ್ರತಿ ದಿನ ಒಂದು ರಿಲೀಫ್ ಹಂಗರ್ ಪ್ರೋಗ್ರಾಮ್ ನಡೀತದೆ. ಬಟ್ ಅಲ್ಲಿ ಕೆ ಸಿ ಜನರಲ್ ಹಾಸ್ಪಿಟಲಲ್ಲಿ ಪೇಷೆಂಟ್ ಇರ್ತಾರಲ್ಲ, ಆ ಪೇಷೆಂಟಿಗೆ ಊಟ ಕೊಡೋದಿಲ್ಲ. ಅಟೆಂಡೆಂಟ್ಗೆ ನಾವು ಅವ್ರಿಗೆ ದಿನ ಸುಮಾರು ಇನ್ನೂರು ಜನಕ್ಕೆ ಡೈಲಿ ನಾವು ಒಂದು ಊಟ ಕೊಡ್ತಾ ಇದ್ದೀವಿ.
ಎಷ್ಟು ಜನ ಭಾಗವಹಿಸಿದ್ರು ಸರ್ ಟೋಟಲ್?
ಇವತ್ತು ಸುಮಾರು ಒಂದು ಎಂಟುನೂರಿಂದ ಒಂಬೈನೂರು ಜನ ಭಾಗವಹಿಸಿದ್ರು ಇವತ್ತು.
ಏನೇನು ಹೊಸ ನಿರ್ಣಯಗಳು ತಗೊಂಡ್ರಿ ಸರ್ ಮುಂದಿನ ದಿನ?
ಸರ್, ನಾವು ಈಗ ನಮ್ಮದು ಹೊಸದಾಗಿ ನಾವು ಹೊಸ ಕ್ಲಬ್ಗಳು ಮಾಡಬೇಕಂತಿದ್ದೀವಿ, ನ್ಯೂ ಕ್ಲಬ್ಸು, ಮೆಂಬರ್ಶಿಪ್ ಗ್ರೋತು. ಆಮೇಲೆ ನಾವು ಇವತ್ತೊಂದು ಅರವತ್ತೈದು ಎಮ್ ಜೆ ಎಫ್ ಮತ್ತು ಪಿ ಎಮ್ ಜೆ ಎಫ್ ಅರವತ್ತೈದು ಸಾವಿರ ಡೊನೇಷನ್ ಕಲೆಕ್ಟ್ ಮಾಡಿದ್ವಿ.
ಐದು ಸಾವಿರ ರಸ್ತೆ
ಮತ್ತು ಈ ಒಂದೇ ತಿಂಗಳಲ್ಲಿ ಐದು ಸಾವಿರ ಬ್ಲಡ್ ಯೂನಿಟ್ ಕೂಡ ಕಲೆಕ್ಟ್ ಮಾಡಿದ್ವಿ.
ತಿಂಗಳು.
ಸರ್, ಹೊಸ ಲಿಯೋ ಲಿಯೋ ಇದಾಗಿದ್ದಾರೆ.
ಲಿಯೋ ಕ್ಲಬ್ ಒಂದು ಹೊಸ ಮಾಡಿದ್ದೀವಿ ಮತ್ತು ಹೊಸದೊಂದು ನ್ಯೂ ಕ್ಲಬ್ ಕೂಡ ಸದ್ಭವನ ಅಂತ ಮಾಡಿದ್ವಿ. ಏಕಲವ್ಯ ಅನ್ನೋದು ಲಿಯೋ ಕ್ಲಬ್ ಕೂಡ ಮಾಡಿದ್ವಿ.
ಓಕೆ.
ನಾವು Lions International three district three one seven F ಇಂದ ಬಂದಿರೋದು. ನಾವು ಆ- ಆದಷ್ಟು ತುಂಬ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ನಾವು ಮಾಡೋದು ಹ್ಯುಮ್ಯಾನಿಟೇರಿಯನ್ ಸರ್ವಿಸ್ಗಳು, blood donation, vision, youth, environment, hunger relief, ಈ ಥರ ಬೇಕಾದಷ್ಟು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ನಾವು ಇನ್ನೂರ ಹತ್ತು ದೇಶಗಳಲ್ಲಿ ನಮ್ಮ ಲಯನ್ಸ್ ಕ್ಲಬ್ಗಳಿದ್ದೀವಿ. ನಾವೊಂದು ಐವತ್ತು ಸಾವಿರದ ಮೇಲೆ ಕ್ಲಬ್ಗಳು ಮತ್ತು ಒಂದೂವರೆ ಹದಿನೈದು ಲಕ್ಷ ಜನ ಇದ್ದೀವಿ ಲಯನ್ಸ್ ಕ್ಲಬ್ಬಲ್ಲಿ ಸದಸ್ಯರು. ನಾವೊಂದು ಅಂತಾರಾಷ್ಟ್ರೀಯ ಆರ್ಗನೈಸೇಷನ್. ನಾವು ಟ್ರಾನ್ಸ್ಪರೆನ್ಸಿಗೋಸ್ಕರ ನಾವು ನಂಬರ್ ಒನ್ ಆರ್ಗನೈಸೇಷನ್ ಅಂತ ಯುಎನ್ ಯುನೈಟೆಡ್ ನೇಷನ್ಸ್ ಹೇಳಿದ್ದಾರೆ. ನಾವು ಬಡ "Where there is a need, there is a lion" ಅಂತ ಹೇಳ್ತಾರೆ. ಅದಕ್ಕೆ ನಾವು ಬಡವರಿಗೆ, ಎಲ್ಲಿ ಬೇಕಾಗಿರೋರಿಗೆ ಎಲ್ಲ ನಾವು ಸಹಾಯ ಮಾಡ್ತಾ ಇದ್ದೀವಿ. ನಾವು we are happy to do service to the society and we want to do more and more service to society and bring in more members to Lionism so that we get more hands to serve the society and do better services to the. ನಮ್ಮ ಜಿಲ್ಲೆಯಲ್ಲಿ ಇವಾಗ ಸುಮಾರು ಎಂಬತ್ತೈದು ಲಯನ್ಸ್ ಕ್ಲಬ್ಗಳಿದ್ದೀವಿ. ಒಂದೊಂದು ಕ್ಲಬ್ಗಳಲ್ಲಿ ಇಪ್ಪತ್ತೈದರಿಂದ ಹಿಡಿದು ನೂರ ನೂರು ಸದಸ್ಯರ ತನಕ ಇದ್ದಾರೆ. ಸೊ ನಾವು ಆ, ಜಿಲ್ಲೆಯಲ್ಲಿ ಎಂಬತ್ತೈದು ಕ್ಲಬ್ಗಳು, ನಾವು ಎಲ್ಲ ಕ್ಲಬ್ಗಳು ಜಿಲ್ಲೆ ಅಂಡರಲ್ಲಿ ಒಂದು ಜಿಲ್ಲಾ ಜಿಲ್ಲಾ ರಾಜ್ಯಪಾಲರಿದ್ದಾರೆ. ಅವರು ಎಲ್ಲ ಕೆಲಸಗಳು ನೋಡ್ಕೊಳ್ತಾರೆ. ಒಂದೊಂದು ಕ್ಲಬ್ಬಿಗೂ ಒಂದು ಪ್ರೆಸಿಡೆಂಟು, ಸೆಕ್ರೆಟರಿ, ಟ್ರೆಷರರ್ ಇರ್ತಾರೆ. ನಾವೆಲ್ಲ ಒಟ್ಟುಗೂಡಿ ಕೆಲಸಗಳು ಮಾಡಿ, ನಾವು ಮೆಂಬರ್ಸನ್ನು ಒಟ್ಟುಗೂಡಿಸಿ, ನಾವು ಎಲ್ಲ ಸರ್ವಿಸ್ ಆಕ್ಟಿವಿಟಿ ಮಾಡಿ ನಾವು ಲಯನ್ಸ್ ಕ್ಲಬ್ಬನ್ನು ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ.